ಸಮಸ್ತ ವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು. ಬಹಳಷ್ಟು ವರ್ಷಗಳಿಂದ A K B M S election ನಡೀತಾ ಇದೆ. ಬಹಳ ಮಂದಿ ಸ್ಪರ್ಧೆಯನ್ನು ಮಾಡ್ತಾ ಇರ್ತಾರೆ, ಕೆಲವರು ಗೆಲ್ತಿರ್ತಾರೆ, ಕೆಲವರು ಸೋಲ್ತಿರ್ತಾರೆ, ಶುಭಾಶುಭಗಳು ಎರಡೂ ನಡೀತಾ ಇರುತ್ತೆ. ಆದರೆ ಕೆಲವು ಸ್ಥಳಗಳನ್ನು ಅತ್ಯಂತ ಉತ್ತಮರು, ಆತ್ಮೀಯರು ಮಾತ್ರ ಗುರುತಿಸೋದಕ್ಕೆ ಸಾಧ್ಯ. ಇವತ್ತವರೆಗೂ ರಾಘವೇಂದ್ರ ಆಗಲಿ, ನಮ್ಮ ಕುಟುಂಬ ಆಗಲಿ, ಯಾರಿಗೂ ಕೂಡ ಪ್ರತ್ಯಕ್ಷವಾಗಿ ನಾವು ಇಂಥವ್ರಿಗೆ ಓಟ್ ಹಾಕಿ ಅಂತ ನಾವು ಯಾರಿಗೂ ಹೇಳಿರಲಿಲ್ಲ. ಯಾಕಂದರೆ ಎಲ್ಲ ಅವರವರ ವೈಯಕ್ತಿಕ ಇತ್ತು. ಆದರೆ ಶ್ರೀಯುತ ದಿಲೀಪ್ ಕುಮಾರ್ ಅವರು ಹುಡುಕೊಂಡು, ದಾರಿ ಸಿಗದವರು ಕೂಡ ಹುಡುಕೊಂಡು ನಮ್ಮ ಮನೆಗೆ ಬಂದು ಅವರನ್ನು ಕೇಳಿದ್ದಾರೆ, ಸರ್ ನಾನು ಎಲೆಕ್ಷನಿಗೆ ನಿಂತಿದ್ದೀನಿ, ನನಗೆ ನಿಮ್ಮ ಸಹಕಾರ ಬೇಕು ಅಂತ. ಈ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಎಲ್ಲ ಅನುಯಾಯಿಗಳು ದಯಮಾಡಿ ಶ್ರೀಯುತ ರಘುನಾಥ್ ಅವರು ಹಾಗೂ ದಿಲೀಪ್ ಕುಮಾರ್ ಅವರಿಗೆ ಅತ್ಯಂತ ಅಮೂಲ್ಯವಾದಂಥ ಮತಗಳನ್ನು ಕೊಟ್ಟು ಒಂದು ಅಭೇದ್ಯವಾದಂಥ ಜಯವನ್ನು ಕೊಡಬೇಕು. ಸೃಜನಶೀಲಿಗಳು ಇವರು, ಬಹಳ ಒಂದು ಲೋಕೋಪಯೋಗಿಯಾದಂತಹ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತೇಳಿ ನಾ ಕೇಳ್ಪಟ್ಟೆ. ಇವ್ರು ಬಂದ ತಕ್ಷಣ ಅಚಾನಕ್ಕಾಗಿ ನಮಗೆ ಕೋಟೆ ಸರ್ನ ಮನೆಗೆ ಬಂದಿದ್ರು. ಅವರು ಇವ್ರ ಪರಿಚಯನ ಮಾಡಿಕೊಟ್ರು. ಇವರು ನಮ್ಗೆ ಹೊಸಬ್ರು, ಕೋಟೆ ಸರ್ ನಮ್ಗೆ ಹೊಸಬ್ರಲ್ಲ.
ನಮಗೆ ಗೊತ್ತು.
ನಮ್ಮ ಒಂದು ಸಮುದಾಯಕ್ಕೆ ಅಗತ್ಯ ಇದೆ sir. A K B M S ಅಲ್ಲಿ ಬಹಳಷ್ಟು ಲೋಪದೋಷಗಳು ಹಿಂದೆನೂ ಇತ್ತು, ಮುಂದೆನೂ ಇರುತ್ತೆ, ಅದು ಯಾವತ್ತೂ ಕೂಡ ಕಳಿಯೋಕ್ಕಾಗಲ್ಲ. ಆದರೆ ಒಂದು ನಿರೀಕ್ಷೆ ಇದೆ, ನಿಮ್ಮಿಂದ ಬದಲಾವಣೆಯ ಸಾಧ್ಯತೆ ಇದೆ ಅನ್ನೋ ಒಂದು ನಿರೀಕ್ಷೆ ಇದೆ. ನೀವು ಗೆದ್ದು ಬಂದು ನಮ್ಮ ನಿರೀಕ್ಷೆ ಹಾಗೂ ನಮ್ಮ ಅನುಯಾಯಿಗಳ ನಿರೀಕ್ಷೆಯನ್ನ ಸಾಕಾರಗೊಳಿಸಬೇಕು.
ಖಂಡಿತ ಸಹಕಾರ ಕೊಡಿಸ್ತೀವಿ ಸರ್, ಅದ್ರಲ್ಲಿ ಎರಡು ಮಾತು.
ಮತ್ತು ಮತ್ತು ಬ್ರಾಹ್ಮಣ ಸಭಾದಲ್ಲಿ ನಾವು ಮುಂದೆ ಹೇಗಾಗಬೇಕು, ನಮ್ಮ ಕಲ್ಪನೆ ಏನಂದ್ರೆ, ಎಲ್ಲವೂ ಇಂಥವರು ಅವರೆಲ್ಲ ಅರ್ಹ ನೋಡಿಕೊಂಡು ಸರ್ವಾನುಮತದಿಂದ ಆಯ್ಕೆ ಆಗುವ ಹಾಗೆ ಆಗಬೇಕು.
ಹೌದು ಸರ್,
ನಮ್ಮಲ್ಲಿ ವೋಟ್ ಸಿಸ್ಟಮ್ ನಮಗೆ ಬರಬಾರ್ದು ಅಂತ ನನಗೆ ಕಾಣಿಸುತ್ತೆ, ಅಲ್ವಾ ಸರ್?
ಖಂಡಿತ ಸರ್, ಖಂಡಿತ. ಹೌದು ಸರ್, ಖಂಡಿತ.